ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಜ್ಮಾ ಕರಿ, ಸೊ ರಾಜ್ಮಾ ಕರಿ ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ರಾಜ್ಮಾವನ್ನು ನಾವು ನೈಟಲ್ಲೇ ನೆನೆಸಿಟ್ಕೊಳ್ಳೋದ್ರಿಂದ ರಾಜ್ಮಾ ಸ್ವಲ್ಪ ನಾರಿನ ಅಂಶ ಜಾಸ್ತಿ ಇರುತ್ತೆ, ಅದರಿಂದ ಬೇಗ ಬೇಯೋದಿಲ್ಲ. ನೈಟಲ್ಲೇ ನೆನೆಸಿಟ್ಕೊಳ್ಳಿ. ನಾನಿಲ್ಲಿ 200 ಗ್ರಾಮು ರಾಜ್ಮಾ ಪಾಕೆಟನ್ನು ನೈಟಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಾಯಿರೋ ಕರಿ ಒಂದು 3-4 ಜನಕ್ಕೆ ಮಧ್ಯಾಹ್ನ ಊಟಕ್ಕೆ ಕರೆಕ್ಟಾಗಿ ಆಗುತ್ತೆ. ಸೊ ಈಗ ನೆನೆಸಿಟ್ಕೊಂಡಿದ್ದೀನಿ. ನೈಟಲ್ಲಿ ನೆನೆಸಿಟ್ಕೊಂಡಿರೋಂತಹ ರಾಜ್ಮಾ ನೋಡಿ ಈ ರೀತಿ ಚೆನ್ನಾಗಿ ನೆಂದಿದೆ. ಕುಕ್ಕರ್ಗೆ ಹಾಕ್ಕೊಂಡು 2 ವಿಷಲ್ ತೆಗೆಸ್ಕೊಳ್ಳೋಣ. 2 ಅಥವಾ 3 ವಿಷಲ್ ತೆಗೆಸ್ಕೊಳ್ಳಿ. ರಾಜ್ಮಾ ಚೆನ್ನಾಗಿ ಬೆಂದಷ್ಟು ಕರಿ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ನೋಡಿ, ಇದಕ್ಕೆ ಒಂದು ಮಸಾಲೆ ಬಂದು ಈರುಳ್ಳಿ 2 ದಪ್ಪ ಈರುಳ್ಳಿ, ಒಂದು ದಪ್ಪ ಟೊಮೊಟೊ, ಒಂದು 4-5 ಎಸಳು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಇದಿಷ್ಟನ್ನು ಹಾಕ್ಬಿಟ್ಟು ನೀರಾಕಿ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು 2-3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ 2 ಪಲಾವ್ ಎಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ದ ನಂತರ ರುಬ್ಬಿಟ್ಕೊಂಡಿರೋಂತಹ ಪೇಸ್ಟ್ ಹಾಕಿ ಈಗ ಧನಿಯಾ ಪುಡಿ 1.5 ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಖಾರಕ್ಕೆ ಅಚ್ಚ ಖಾರದ ಪುಡಿ 1.5 ಟೀ ಸ್ಪೂನ್ ಆಗೋಷ್ಟು, ಹಾಗೆ ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಅರಿಶಿನ, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ಸ್ಟೌವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲೆಯನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಯೋ ಅಂಥ ಟೈಮಲ್ಲಿ 2 ಟೀ ಸ್ಪೂನ್ ಆಗೋಷ್ಟು ಗಟ್ಟಿ ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರನ್ನು ಸೇರಿಸೋದ್ರಿಂದ ಗ್ರೇವಿ ರಿಚಾಗಿರುತ್ತೆ ಮತ್ತು ರುಚಿಯಾಗೂ ಸಹ ಇರುತ್ತೆ. ನೋಡಿ, ಕಾಳು ಫೈನಲಿ 3 ವಿಷಲ್ ಹಾಕ್ಸಿದೆ, ಬೆಂದಿದೆ ಚೆನ್ನಾಗಿ. ಈ ರೀತಿ ನುಣ್ಣಗೆ ಬೆಂದಿರಬೇಕು. ಬೆಂದಿರೋ ಅಂತಹ ಕಾಳಲ್ಲಿರೋ ನೀರನ್ನು ವೇಸ್ಟ್ ಮಾಡಬೇಡಿ. ಈ ರೀತಿ ಮಿಕ್ಸಿ ಜಾರಲ್ಲಿ ಮಸಾಲೆಯನ್ನು ತೊಳೆದು ನಾನು ಹಾಕಲಿಕ್ಕೆ ಸೇರಿಸ್ತಾ ಇದ್ದೀನಿ. ಕಾಳಲ್ಲೇ ನಮಗೆ ಚೆನ್ನಾಗಿ ಫೈಬರ್ ಅಂಶ ಇರೋದು, ಅದರಿಂದ ನೀರನ್ನು ಚೆಲ್ಲಲಿಕ್ಕೆ ಹೋಗಬೇಡಿ. ಈಗ ಈ ನೀರನ್ನು ಸೇರಿಸ್ಕೊಂಡು ಒಂದು ಕುದೆ ಬರೋವರೆಗೂ ಲಿಡ್ ಮುಚ್ಚಿ ಬಿಡೋಣ. ಕುದೆ ಬರಲಿ. ಹಾಗೆಯೇ ಸ್ವಲ್ಪ ಕಾಳನ್ನು ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಳ್ಳೋಣ. ಕಿವುಚಿ ಈ ರೀತಿ ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸೋದ್ರಿಂದ ಕೈಯಲ್ಲಿ ನಾವು ಕಿವುಚಿದ್ರೂ ಸಹ ಕರೆಕ್ಟಾಗಿ ಅದು ನುಣ್ಣಗಾಗುತ್ತೆ ಕಾಳು. ಈ ರೀತಿ ಮಸಾಲೆ ಕುದಿಯೋ ಅಂತಹ ಟೈಮಲ್ಲಿ ಬೆಂದಿರೋ ಅಂತಹ ಕಿವುಚಿರೋ ಅಂತಹ ಕಾಳಿಂದು ಸೇರಿಸ್ಕೊತಾ ಇದ್ದೀನಿ ಮಿಶ್ರಣ. ಹಾಗೆ ಬೆಂದಿರೋ ಅಂತಹ ಕಾಳನ್ನು ಸೇರಿಸ್ಬಿಟ್ಟು ಒಂದು ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಫೈನಲಿ ಗೊಜ್ಜಿಗೆ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯೇನೋ ಒಂದು ಸಾರಿ ಟೆಸ್ಟ್ ಮಾಡಿ. ಹಾಗೆಯೇ ಉಪ್ಪು ಸೇರಿಸ್ಬೇಕಾದ್ರೆ ಈ ಟೈಮಲ್ಲಿ ಸೇರಿಸ್ಕೊಳ್ಬೋದು. ಒಂದು ಕುದೆ ಬರ್ಸಿದ್ರೆ ಫೈನಲಿ ಗೊಜ್ಜು ರೆಡಿಯಾಗಿದೆ. ಮೊದಲೇ ಗೊಜ್ಜು ಚೆನ್ನಾಗಿ ಗ್ರೇವಿ ಕುದ್ದಿದ್ರಿಂದ ಕಾಳು ಹಾಕಿ ಒಂದು ಕುದೆ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.